ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಮುಮುಕ್ಷು ವ್ಯವಹಾರ ಪ್ರಕರಣದಲ್ಲಿ ಪ್ರಮಾಣ ನಿರೂಪಣ ಎಂಬ 19ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ವಸಿಷ್ಠರು ದೃಷ್ಟಾಂತ ನಿರೂಪಣೆಯನ್ನು ಮಾಡುತ್ತಾ ನಮಗೆ ತಿಳಿಯದಿರುವ ತತ್ವ ವಿಚಾರಗಳನ್ನು ನಾವು ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ದೃಷ್ಟಾಂತಗಳ ಮೂಲಕವೇ ಹೋಲಿಕೆ ಮಾಡುವ ಮೂಲಕ ವಿವರಿಸಬೇಕು. ಆದರೆ ಆ ಎಲ್ಲ ದೃಷ್ಟಾಂತಗಳು ಕೇವಲ ನಮಗೆ ತತ್ವ ವಿಚಾರವನ್ನು ಅರ್ಥ ಮಾಡಿಸುವುದಕ್ಕಷ್ಟೇ ಸೀಮಿತವಾಗಿರುತ್ತವೆಯೇ ಹೊರತು ತತ್ವದ ಉದ್ದೇಶವಾದ ಬ್ರಹ್ಮಕ್ಕೂ ದೃಷ್ಟಾಂತಗಳ ಉದಾಹರಣೆಯಲ್ಲಿ ಬಳಸುವ ವಸ್ತುಗಳಿಗೂ ವಿಪರೀತ ಸಂಬಂಧವನ್ನು ಕಲ್ಪಿಸಬಾರದು. ಉದಾಹರಣೆಗೆ, ದೇಹವೇ ನಾನು ಎಂಬ ಭ್ರಮೆಗೆ ಹಗ್ಗದಲ್ಲಿ ಹಾವು ಕಂಡಂತೆ ನಂತರ ಅದು ಹಗ್ಗ ಎಂದು ಅರಿವಾಗುವುದಕ್ಕೂ ಬ್ರಹ್ಮದ ಅರಿವಿಗೂ ಸಂಬಂಧವಿರುವುದಿಲ್ಲ. ಈ ರೀತಿಯಾಗಿ ವಸಿಷ್ಠರು ಶ್ರೀರಾಮನಿಗೆ ದೃಷ್ಟಾಂತವನ್ನು ಯಾವ ಕಾರಣದಿಂದ ಕೊಡಲಾಗುತ್ತದೆ, ಆ ದೃಷ್ಟಾಂತದ ಮೂಲಕ ತತ್ವವನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು, ದೃಷ್ಟಾಂತವನ್ನೇ ಆಧರಿಸಿ ತತ್ವಕ್ಕೆ ವಿಪರೀತ ಅರ್ಥವನ್ನು ಕಲ್ಪಿಸಬಾರದು ಎಂಬುದನ್ನು ನಿರೂಪಿಸುತ್ತಾ ಮುಂದೆ ಈ ಸರ್ಗದಲ್ಲಿ ಪ್ರಮಾಣ ನಿರೂಪಣೆಯನ್ನು ಮಾಡುತ್ತಿದ್ದಾರೆ. ವಸಿಷ್ಠರು ಹೇಳುತ್ತಾರೆ, ಉಪಮಾನಗಳಲ್ಲಿ ಸರ್ವಾಂಶಗಳಲ್ಲಿಯೂ ಸಾದೃಶ್ಯವಿರಬೇಕು ಎನ್ನುವುದಾದರೆ ಉಪಮಾನಕ್ಕೂ ಉಪಮೇಯಕ್ಕೂ ಭೇದವೇನು? ಅಂದರೆ ಯಾವುದೇ ಒಂದು ವಸ್ತುವನ್ನು ಇಲ್ಲಿ ಹಗ್ಗದಲ್ಲಿ ಹಾವಿರುವುದು ಇದು ಭ್ರಮೆಯ ರೂಪ ಎಂಬುದನ್ನು ಹೇಳಬೇಕಾದರೆ ದೇಹವೇ ನಾನು ಎಂಬ ಭ್ರಮೆಗಾಗಲಿ ಅಥವಾ ಹಗ್ಗದಲ್ಲಿ ಹಾವು ಎಂಬ ಭ್ರಮೆಗಾಗಲಿ ಒಂದಕ್ಕೊಂದು ಸಂಬಂಧವಿಲ್ಲ, ಕೇವಲ ಹೋಲಿಕೆಗೆ ಮಾತ್ರ. ಉಪಮಾನಕ್ಕೂ ಉಪಮೇಯಕ್ಕೂ ಭೇದವಿರುವುದಲ್ಲವೇ? ಸಾದೃಶ್ಯವೇ ಇರಬೇಕು ಎಂದೇನೂ ಇಲ್ಲ. ಅದನ್ನು ನಮ್ಮ ತತ್ವಗಳು ಅರ್ಥವಾಗುವ ಸಲುವಾಗಿ ಈ ರೀತಿಯ ಉಪಮಾನಗಳನ್ನು ಕೊಡಲಾಗುತ್ತದೆ. ಉಪಮಾನಗಳಲ್ಲಿ ಮುಖ್ಯವಾದ ಅಂಶದಲ್ಲಿ ಮಾತ್ರ ಸಾದೃಶ್ಯವನ್ನು ತೆಗೆದುಕೊಳ್ಳಬೇಕು, ವಸ್ತುತಃ ವಸ್ತುವನ್ನೇ ಸಾದೃಶ್ಯವಾಗಿ ತೆಗೆದುಕೊಳ್ಳಬಾರದು. ಹಗ್ಗಕ್ಕಾಗಲಿ ಅಥವಾ ಆತ್ಮಕ್ಕಾಗಲಿ ಪರಸ್ಪರ ಸಂಬಂಧವಿಲ್ಲ. ದೃಷ್ಟಾಂತ ತಿಳಿಯಲು ಶಾಸ್ತ್ರಗಳ ಅರ್ಥವು ತಿಳಿದು ಏಕೈಕನಾದ ಆತ್ಮನ ಜ್ಞಾನವಾಗುವುದು. ಮಹಾವಾಕ್ಯಗಳ ಅರ್ಥವು ತಿಳಿಯಲಾಗಿ ಉಂಟಾಗುವ ಶಾಂತಿ ಯಾವುದುಂಟೋ ಅದೇ ನಿರ್ವಾಣವೆನ್ನಿಸಿಕೊಳ್ಳುವುದು. ಅದರಿಂದ ಇದು ದೃಷ್ಟಾಂತ, ಇದು ದಾರ್ಷ್ಟಾಂತ ಎಂದು ವಿಕಲ್ಪ ಮಾಡಿ ಹಾರಾಡುವುದರಿಂದ ಏನು ಫಲ?
ಯಾವುದೋ ಒಂದು ಯುಕ್ತಿಯನ್ನು ಹಿಡಿದು ಮಹಾವಾಕ್ಯಾರ್ಥವನ್ನು ಆಶ್ರಯಿಸಬೇಕು. ಶಾಂತಿಯೇ ಮೋಕ್ಷ, ಅದೇ ಪರಮಶ್ರೇಯಸ್ಸು ಎಂದು ತಿಳಿ, ಅದನ್ನು ಪಡೆಯುವುದಕ್ಕೆ ಪ್ರಯತ್ನ ಮಾಡು. ತಿನ್ನುವ ಅನ್ನವೋ ಸಿಕ್ಕಿರಲಾಗಿ ಅದನ್ನು ಮಾಡಿದುದು ಹೇಗೆ ಎಂದು ವಿಚಾರ ಮಾಡುವುದರಿಂದ ಆಗುವ ಫಲವೇನು? ಕಾರಣಗಳಲ್ಲದಿದ್ದರೂ ಕಾರ್ಯಗಳನ್ನು ಮಾಡಬಲ್ಲ ಉಪಮಾನಗಳಿಂದಲೂ ಉಪಮೇಯಗಳಿಂದಲೂ ಏಕದೇಶ ಸಾದೃಶ್ಯ ಮಾತ್ರವಿದ್ದರೂ ಬೋಧಾರ್ಥವು ತಿಳಿದು ಬರುವುದು. ಅಂದರೆ ಅಲ್ಪ ಸ್ವಲ್ಪ ಆ ಹೋಲಿಕೆಯಿಂದ ನಮಗೆ ಅರ್ಥವಾಗುವಂತಿದ್ದರೆ ಅಷ್ಟೇ ಸಾಕು. ವಿವೇಕರಹಿತನಾಗಿ ಬಂಡೆಯೊಳಗೆ ಹುಟ್ಟಿ ಅಲ್ಲಿಯೇ ಬೆಳೆದ ದಪ್ಪ ಕುರುಡು ಕಪ್ಪೆಯಂತೆ ಭೋಗಗಳಲ್ಲಿ ಮಗ್ನನಾಗಿರಬಾರದು. ದೃಷ್ಟಾಂತಗಳಿಂದ ಪ್ರಯತ್ನಪೂರ್ವಕವಾಗಿ ಪರಮ ಪದವನ್ನು ಗೆಲ್ಲಬೇಕು. ವಿಚಾರ ಮಾಡುವವನಾಗಿ ಶಾಂತಿಯಾಗಲೆಂದು, ಅಂದರೆ ಮೋಕ್ಷವು ದೊರೆಯಲೆಂದು ಶಾಸ್ತ್ರಾರ್ಥವನ್ನು ತಿಳಿಯಬೇಕು. ಶಾಸ್ತ್ರ ಪರಿಚಯ, ಉಪದೇಶ, ಸೌಜನ್ಯ, ಪ್ರಜ್ಞೆ, ಬ್ರಹ್ಮಜ್ಞ ಸಹವಾಸ ಇವುಗಳ ಮೂಲಕವಾಗಿ ಮೆಟ್ಟಿಲು ಮೆಟ್ಟಿಲಾಗಿ ಧರ್ಮ ಅರ್ಥಗಳನ್ನು ಅರ್ಜಿಸಿಕೊಳ್ಳುತ್ತಾ ಪ್ರಾಜ್ಞನಾದವನು ಆತ್ಮನಲ್ಲಿ ವಿಶ್ರಾಂತಿ ಪಡೆಯುವವರೆಗೂ ಪುನರಾವೃತ್ತಿಯಿಲ್ಲದ ತುರಿಯವೆನಿಸಿಕೊಳ್ಳುವ ಶಾಂತಿಯನ್ನು ಪಡೆಯುವವರೆಗೂ ವಿಚಾರ ಮಾಡುತ್ತಲೇ ಇರಬೇಕು. ತುರಿಯ ವಿಶ್ರಾಂತಿಯುಕ್ತನಾಗಿ ಭವಸಾಗರವನ್ನು ದಾಟಿರುವ ಗೃಹಸ್ಥನಿಗಾಗಲಿ ಯತಿಗಾಗಲಿ ಜೀವಂತನಾಗಿರುವಾಗ ಅಥವಾ ತದುತ್ತರ ದಶೆಯಲ್ಲಿ ಕೃತಕಾರ್ಯದಿಂದ ಲಾಭವಿಲ್ಲ, ಅಕೃತ ಕಾರ್ಯದಿಂದ ಮಾಡದೇ ಇರುವಂತಹ ಮನಸ್ಸಿನಲ್ಲಿಯೇ ಸ್ಮರಿಸಿಕೊಂಡಿರುವಂತಹ ಕಾರ್ಯದಿಂದ ನಷ್ಟವಿಲ್ಲ. ಮಾಡಿದ ಕಾರ್ಯದಿಂದ ಲಾಭವಿಲ್ಲ, ಮಾಡದೆ ಮನಸ್ಸಿನಲ್ಲೇ ಸ್ಮರಿಸಿಕೊಂಡಿರುವ ಸಂಕಲ್ಪ ಮಾಡಿಕೊಂಡಿರುವ ಕಾರ್ಯದಿಂದ ನಷ್ಟವಿಲ್ಲ. ಶ್ರುತಿ ಸ್ಮೃತಿ ಮುಂತಾದ ಭ್ರಾಂತಿಗಳಿಂದಲೂ ಪ್ರಯೋಜನವಿಲ್ಲ. ಕಡೆಯುತ್ತಿದ್ದ ಮಂದರವನ್ನು ಈಚೆಗೆ ತೆಗೆದ ಮೇಲೆ, ಅಂದರೆ ಸಮುದ್ರ ಮಥನ ಕಾಲದಲ್ಲಿ ಕಡೆಯುತ್ತಿದ್ದ ಮಂದರ ಪರ್ವತವನ್ನು ಈಚೆಗೆ ತೆಗೆದ ಮೇಲೆ ಸಮುದ್ರವು ಶಾಂತವಾಗಿರುವಂತೆ ಆತನು ಶಾಂತನಾಗಿರುವನು. ಉಪಮಾನಗಳಿಗೂ ಉಪಮೇಯಕ್ಕೂ ಸಾದೃಶ್ಯವಿರುವುದು ಏಕಾಂಶದಿಂದಲೇ ಎಂಬುದನ್ನು ಗ್ರಹಿಸಿ ಜ್ಞೇಯವು ಯಾವುದೋ, ಅಂದರೆ ತಿಳಿಯಬೇಕಾದುದು ಯಾವುದೋ ಅದನ್ನು ತಿಳಿಯಲು ಯತ್ನಿಸಬೇಕಲ್ಲದೆ ಬೋಧಚಂಚುವಾಗಿ ಕುಳಿತಿರಬಾರದು. ಅಂದರೆ ಆ ವಸ್ತುವನ್ನೇ, ಆ ಯಾವ ಉಪಮಾನವನ್ನು, ಯಾವ ಹೋಲಿಕೆಯನ್ನು ಮಾಡಿದ್ದರೋ ಅದನ್ನೇ ಹಿಡಿದುಕೊಂಡು ಕುಳಿತಿರಬಾರದು. ಯಾವುದಾದರೊಂದು ಯುಕ್ತಿಯನ್ನು ಹಿಡಿದು ತಿಳಿಯಬೇಕಾದುದನ್ನು ತಿಳಿಯಬೇಕು. ಇಲ್ಲಿ ತಿಳಿಯುವಿಕೆಯೇ ಮುಖ್ಯವೇ ಹೊರತು ಅಲ್ಲಿ ಕೊಟ್ಟಿರುವಂತಹ ಉದಾಹರಣೆಗಳು ಮುಖ್ಯವಲ್ಲ.
ಆ ಉದಾಹರಣೆಗಳೇನಿದ್ದರೂ ಕೂಡ ನಮಗೆ ಅರ್ಥವಾಗದೇ ಇರುವಂತಹ ಕ್ಲಿಷ್ಟವಾಗಿರುವಂತಹ ತತ್ವಗಳನ್ನು ಅರ್ಥ ಮಾಡಿಕೊಳ್ಳುವ ಸಲುವಾಗಿ ಒಮ್ಮೆ ತತ್ವವು ಅರ್ಥವಾಯಿತೆಂದರೆ ಈ ಉಪಮಾನಗಳನ್ನು ಉದಾಹರಣೆಗಳನ್ನು ಆ ಕ್ಷಣವೇ ಕೈಬಿಡಬಹುದು. ಚಿದಾಕಾಶ ರೂಪವಾದ ಹೃದಯದಲ್ಲಿ ಸ್ವಸ್ಥನಾಗಿರುವ ಅನುಭವಾತ್ಮನಲ್ಲಿಯೂ ಅನರ್ಥವನ್ನು ಅಂದರೆ ಇಲ್ಲದಿರುವಿಕೆಯನ್ನು ಯಾವನು ಆರೋಪಿಸುವನೋ ಅವನು ಬೋಧಚಂಚು ಎನ್ನುವನು ಎನಿಸಿಕೊಳ್ಳುವನು. ಅಂದರೆ ಚಿದಾಕಾಶ ರೂಪವಾದಂತಹ ಹೃದಯದಲ್ಲಿ ಸ್ವಸ್ಥವಾಗಿರೋ ಅನುಭವಾತ್ಮದಲ್ಲಿ, ಆ ಬ್ರಹ್ಮದಲ್ಲಿ ಕೂಡ, ನಮ್ಮ ಹೃದಯದಲ್ಲಿ ಇರುವಂತಹ ಪರಮಾತ್ಮನಲ್ಲಿ ಕೂಡ ಅನರ್ಥವನ್ನು ಇಲ್ಲದಿರುವಿಕೆಯನ್ನು ಯಾವನು ಕಲ್ಪಿಸಿಕೊಂಡು ಅದನ್ನೇ ಅನವಶ್ಯಕ ವಿನಾಕಾರಣ ಅದನ್ನೇ ವ್ಯರ್ಥವಾದ ಮಾಡುತ್ತಾ ಹೋಗುವನೋ ಅವನು ಬೋಧಚಂಚು ಎನಿಸಿಕೊಳ್ಳುತ್ತಾನೆ. ನಿರ್ಮಲವಾದ ಆಕಾಶವನ್ನು ಕಪ್ಪನೆಯ ಮೋಡವು ಮಲಿನ ಮಾಡುವಂತೆ ಈ ಬೋಧಚಂಚುವು ತಾನು ಅಜ್ಞನಾದರೂ ಪ್ರಾಜ್ಞನೆಂಬ ಅಭಿಮಾನದಿಂದ ನಾನಾ ವಿಕಲ್ಪಗಳನ್ನು ಮಾಡುತ್ತಾ ಜ್ಞಪ್ತಿಯನ್ನು ತಿಳಿದಿರುವುದನ್ನು ಸುಳ್ಳೆನ್ನುವನು. ಅಂತರವಾದ ನಿಜಬೋಧವನ್ನು, ತನ್ನ ಸ್ವಾನುಭವವನ್ನು ತಾನು ಈಗಾಗಲೇ ಯಾವುದೋ ಒಂದು ಉದಾಹರಣೆಯನ್ನು ಕೊಟ್ಟಿರುತ್ತಾರೆ. ಹಗ್ಗದಲ್ಲಿ ಹಾವು ಎಂದು ಹಗ್ಗವನ್ನು ನೋಡಿ ಭ್ರಮೆಗೊಳಗಾದಂತೆ, ಅಥವಾ ದೂರದಲ್ಲಿ ಎಲ್ಲೋ ಇದ್ದ ಕಂಬವನ್ನು ನೋಡಿ ಅಲ್ಲೊಂದು ಮನುಷ್ಯಾಕಾರ ದೆವ್ವವಿದೆ ಎಂಬ ಭ್ರಮೆಯಲ್ಲಿ ಒಳಗಾದಂತೆ ಎಂದು ಹೇಳುತ್ತಿದ್ದರೆ, ಅದಕ್ಕೂ ಯಾವ ಮೂಲ ವಿಚಾರವನ್ನು ಹೇಳುತ್ತಿದ್ದಾರೋ ಇದಕ್ಕೂ ಸಂಬಂಧ ಕಲ್ಪಿಸಿಕೊಳ್ಳುವವನು ತನಗೆ ತತ್ವದ ಅನುಭವವಾಗಿದ್ದರೂ, ತನಗೆ ತತ್ವದ ಅರಿವಾಗಿದ್ದರೂ ಕೂಡ ಅದನ್ನು ಮಲಿನಪಡಿಸಿಕೊಳ್ಳುತ್ತಾನೆ. ಸರ್ವ ಜಲಗಳಿಗೂ ಸಮುದ್ರವೇ ಆಶ್ರಯವಾಗಿರುವಂತೆ ಸರ್ವ ಪ್ರಮಾಣಗಳು ತಾವು ಸತ್ಯವೆಂದೆನ್ನಿಸಿಕೊಳ್ಳಲು ಪ್ರತ್ಯಕ್ಷವನ್ನು ಆಶ್ರಯಿಸುವವು. ಅಂದರೆ ಯಾವುದೇ ಪ್ರಮಾಣವನ್ನು ಕೊಡಬೇಕಾದರೆ ಯಾವುದು ನಮಗೆ ಈಗಾಗಲೇ ಸರಳವಾಗಿ ಸುಲಭವಾಗಿ ಅರ್ಥವಾಗುತ್ತದೆಯೋ, ಪ್ರತ್ಯಕ್ಷವಾಗಿ ಕಾಣಿಸುತ್ತದೆಯೋ, ಹಗ್ಗದಲ್ಲಿ ಎಷ್ಟೋ ಬಾರಿ ಆಗುತ್ತದೆ, ಸ್ವಲ್ಪ ನಸುಗತ್ತಲಿನಲ್ಲಿ ಹೋಗುತ್ತಿರುವಾಗ ಅಲ್ಲಿ ಎಲ್ಲೋ ದೂರದಲ್ಲಿ ಬಿದ್ದಿರುವ ಹಗ್ಗವನ್ನು ನೋಡಿ ಹಾವಿದೆ ಎಂದುಕೊಂಡು ಬಿಡುತ್ತೇವೆ. ಇದು ಸರಳವಾಗಿ ಸುಲಭವಾಗಿ ಯಾರಿಗಾದರೂ ಅರ್ಥವಾಗುವಂತಹದ್ದು. ಅದನ್ನೇ ಆಶ್ರಯಿಸಿ ಭ್ರಮೆಯ ಕುರಿತಾಗಿ ಹೇಳಬೇಕಾಗುತ್ತದೆ. ಅದರಿಂದ ಆ ಪ್ರತ್ಯಕ್ಷವನ್ನು ಕುರಿತು ಕೇಳು. ಇಂದ್ರಿಯಗಳಿಂದ ಬರುವ ಜ್ಞಾನಗಳಲ್ಲೆಲ್ಲ ಕಣ್ಣಿನಿಂದ ಲಭಿಸುವ ಜ್ಞಾನವೇ ಶ್ರೇಷ್ಠವೆಂದು ಉತ್ತಮರು ಹೇಳುವರು. ನಿಜವಾಗಿಯೂ ಪ್ರತಿಪತ್ ಸಿದ್ಧವು ಅಂದರೆ ಕಣ್ಣೆದುರಾಗಿ ವಿಷಯಭೂತವಾಗಿ ಸಿದ್ಧವಾಗಿರುವುದು ಯಾವುದೋ ಅದನ್ನೇ ಪ್ರತ್ಯಕ್ಷವೆನ್ನುವೆವು. ಈ ಪ್ರತ್ಯಕ್ಷ ಜ್ಞಾತೃವನ್ನೇ ನಾವು ಜೀವ ಎನ್ನುವೆವು. ಅನುಭೂತಿ, ವೇದನೆ, ಪ್ರತಿಪತ್ತಿ ಎಂದು ನಾನಾ ವಿಧವಾಗಿರುವ ಇಂದ್ರಿಯ ಜನ್ಯ ಜ್ಞಾನವನ್ನೇ ಇಲ್ಲಿ ಪ್ರತ್ಯಕ್ಷವೆನ್ನುವೆವು. ಈ ಪ್ರತ್ಯಕ್ಷ ಜ್ಞಾತೃವನ್ನೇ ನಾವು ಜೀವ ಎನ್ನುವೆವು. ಈ ಜೀವನೇ ವೃತ್ತಿಯಲ್ಲಿ ಸೇರಿರುವಾಗ ಸಂವಿತ್ ಎನಿಸಿಕೊಳ್ಳುವನು. ಜ್ಞಾತೃವಾಗಿ ಅಹಂಕಾರ ವಿಶಿಷ್ಟನಾದಾಗ ಅಂದರೆ ನಾನು ಎಂಬ ಭಾವದಲ್ಲಿ ತೊಡಗಿದಾಗ ಪುರುಷ ಎನ್ನಿಸಿಕೊಳ್ಳುವನು. ಸಂವಿತ್ತಿನಿಂದ ಅವನು ಏನೇನಾಗುವನೋ ಅದೆಲ್ಲವೂ ಪದಾರ್ಥವೆನಿಸಿಕೊಳ್ಳುವನು. ಈ ಜೀವನು ಸಂಕಲ್ಪ ವಿಕಲ್ಪ ಮೊದಲಾದವುಗಳಿಂದ ಆದ ನಾನಾ ವಿಧವಾದ ಭ್ರಮೆಗಳಿಂದ ನೀರೇ ತರಂಗಾದಿಯಾಗಿ ತೋರುವಂತೆ ಜಗದ್ರೂಪವಾಗಿ ಸ್ಫುರಿಸುವನು. ಪ್ರತ್ಯಕ್ಷವಾದ ಈ ಜೀವನೇ ಸೃಷ್ಟಿಗೆ ಮೊದಲು ಯಾವುದಕ್ಕೂ ಕಾರಣನಾಗದೆಯೇ ಇದ್ದವನು. ಸೃಷ್ಟಿರೂಪ ಲೀಲೆಯಿಂದ ಪ್ರಕಾಶಗೊಂಡು ತನ್ನಲ್ಲಿ ತಾನೇ ಸೃಷ್ಟೀಕರಣನಾಗುವನು. ಅವಿಚಾರದಿಂದ ಸಿದ್ಧವಾಗಿರುವ ಜೀವನಿಗೆ ಕಾರಣವು ಇಲ್ಲದಿದ್ದರೂ ಇದ್ದಂತೆ ತೋರುವುದು. ಈ ಜೀವನ ಪ್ರಕೃತಿಯಲ್ಲಿ ಜಗತ್ರೂಪವು ಅಸತ್ತಾಗಿದ್ದರೂ ಸತ್ತಿನಂತೆ ಪ್ರತ್ಯೇಕವಾಗಿ ಕಾಣುತ್ತಿರುವುದು. ಹೀಗಿದ್ದರೂ ವಿಚಾರವು ತಾನಾಗಿಯೇ ಹುಟ್ಟಿ, ಅಂದರೆ ಅಜ್ಞಾನಜನ್ಯವಾದ ಜಗದ್ದೇಹವನ್ನು ಜ್ಞಾನದಿಂದ ನಾಶ ಮಾಡಿ ಮಹತ್ತಾದ ಬ್ರಹ್ಮವನ್ನು ಪ್ರತ್ಯಕ್ಷ ಮಾಡಿಕೊಡುವುದು. ಹೀಗೆ ವಿಚಾರವನ್ನು ಹಿಡಿದವನು ಯಾವಾಗ ಆತ್ಮವನ್ನು ಪಡೆಯುವನೋ ಆಗ ಆ ವಿಚಾರವು ಇದ್ದೂ ಇಲ್ಲದಂತಿರುವುದು. ಮನಸ್ಸು ಈಹಾಶೂನ್ಯವಾಗಿ ತನ್ನ ಬುದ್ಧಿ ಇಂದ್ರಿಯ ಕರ್ಮಗಳೊಡನೆ ಶಾಂತವಾಗಲು ಮತ್ತೆ ಕಳೆದು ಹೋದುದು ನೆನಪಾಗುವುದಿಲ್ಲವಾದ್ದರಿಂದ ಮಾಡಿದ ಕೆಲಸದಿಂದ ಲಾಭವಿಲ್ಲ, ಮಾಡದ ಕೆಲಸದಿಂದ ನಷ್ಟವಿಲ್ಲ. ಮನಸ್ಸು ಈಹಾಶೂನ್ಯವಾಗಿ ಶಾಂತವಾಗಲು ಕರ್ಮೇಂದ್ರಿಯಗಳು ನಡೆಸದಿರುವ ಯಂತ್ರಗಳಂತೆ ಕರ್ಮಾದಿಗಳಲ್ಲಿ ಪ್ರವರ್ತಿಸುವುದೇ ಇಲ್ಲ. ಅಂದರೆ ಮನಸ್ಸು ಶಾಂತವಾದಾಗ ಕರ್ಮೇಂದ್ರಿಯಗಳು ತಮ್ಮ ಕಾರ್ಯದಲ್ಲಿ ತೊಡಗುತ್ತಿದ್ದರೂ ಕೂಡ ಅವು ಶಾಂತವಾಗಿರುವುದರಿಂದ ಮನಸ್ಸಿನ ಮೂಲಕ ನಾನು ಎಂಬ ಅಹಂಕಾರದ ಮೂಲಕ ಅವು ಕಾರ್ಯದಲ್ಲಿ ಪ್ರವರ್ತಿಸುವುದಿಲ್ಲ. ಎರಡು ಟಗರು ಗೊಂಬೆಗಳನ್ನು ಕಟ್ಟಿ ಆಡಿಸುವಾಗ ಅವುಗಳ ಚಲನಕ್ಕೆ ದಾರವು ಹೇಗೋ ಹಾಗೆ ವೇದನವೇ ಮನೋಯಂತ್ರದ ಚಲನಕ್ಕೆ ಕಾರಣವು. ರೂಪಾಲೋಕ ಅಂದರೆ ಇಂದ್ರಿಯಗಳಿಂದ ವಿಷಯಗಳನ್ನು ಗ್ರಹಿಸುವುದು, ಮನಸ್ಕಾರ ಮನಸ್ಸಿನಿಂದ ಅನುಸಂಧಾನ ಮಾಡುವುದು, ಜ್ಞಾನೇಂದ್ರಿಯಗಳಿಂದ ವಿಷಯಗಳನ್ನು ಗ್ರಹಿಸುವುದು ಹಾಗೂ ಮನಸ್ಸಿನಿಂದ ಇದು ಹೀಗೇ ಎಂದು ಅನುಸಂಧಾನ ಮಾಡುವುದು. ಹೀಗೆ ಎರಡು ರೂಪವುಳ್ಳ ಪದಾರ್ಥಗಳಿಂದ ತುಂಬಿದ ಜಗತ್ತು ವೇದನದೊಳಗೆ ಗಾಳಿಯಲ್ಲಿ ಚಲನವು ಇರುವಂತೆ ಇದ್ದೇ ಇರುವುದು. ಅಂದರೆ ಹೊರಗಿನ ಜಗತ್ತಿನಲ್ಲಿ ನಾವು ಕಾಣುವ ವಸ್ತುಗಳನ್ನು ಜ್ಞಾನೇಂದ್ರಿಯಗಳಿಂದ ಸ್ವೀಕರಿಸಿ ತನ್ಮೂಲಕ ಮನಸ್ಸಿನಿಂದ ಅನುಸಂಧಾನ ಮಾಡಿ ಇದು ಹೀಗೆಯೇ ಎಂದು ವೇದನ ಮಾಡಿಕೊಳ್ಳುತ್ತೇವೆ.
ಈ ವೇದನವೇ ಹಿಂದೆ ಹೇಳಿದಂತೆ ಮನೋಯಂತ್ರದ ಚಲನಕ್ಕೆ ಕಾರಣವು. ಆ ವೇದನವನ್ನು ಅನುಸರಿಸಿಯೇ ಮನಸ್ಸು ಮುಂದೆ ಮಾಡಬೇಕಾದ ಕಾರ್ಯಗಳನ್ನು ನಿರ್ಧರಿಸುತ್ತದೆ. ಹಾಗೆ ನಿರ್ಧರಿಸಿದ ನಂತರ ಮನಸ್ಸು ಕರ್ಮೇಂದ್ರಿಯಗಳ ಮೂಲಕ ಆ ಕಾರ್ಯಗಳಲ್ಲಿ ಪ್ರವರ್ತನೆಯಾಗಬೇಕು. ಈಗ ಮನಸ್ಸು ಶಾಂತವಾಗಿದ್ದರೆ ಆಗ ಅದು ಕರ್ಮೇಂದ್ರಿಯಗಳಿಗೆ ಹೀಗೇ ಮಾಡಿ ಎಂದು ಪ್ರಚೋದಿಸುವುದಿಲ್ಲ. ಹಾಗೆಂದ ಮಾತ್ರಕ್ಕೆ ಕರ್ಮೇಂದ್ರಿಯಗಳು ಕರ್ಮದಲ್ಲಿ ತೊಡಗುವುದಿಲ್ಲವೇ? ಖಂಡಿತವಾಗಿ ತೊಡಗುತ್ತವೆ. ಆದರೆ ಮನಸ್ಸಿನ ಮೂಲಕ ನಾನು ಮಾಡುತ್ತಿರುವುದು ಎಂಬ ಕರ್ತೃತ್ವ ಭಾವದಿಂದ ಆ ಮನಸ್ಸು ಅಲ್ಲಿ ಕಾರ್ಯನಿರ್ವಹಿಸುತ್ತಿರುವುದಿಲ್ಲ. ಯಂತ್ರದಂತೆ ಕರ್ಮೇಂದ್ರಿಯಗಳು ತಮ್ಮ ಕಾರ್ಯವನ್ನು ತಾವು ಮಾಡುತ್ತಿರುತ್ತವೆ. ಆತ್ಮನ ಶುದ್ಧವಾಗಿರುವ ಸರ್ವವೇದನವು ಯಾವ ರೂಪದಲ್ಲಿ ಉದ್ಬೋಧ ಹೊಂದುವುದೋ ಆ ರೂಪವಾಗಿ ದಿಕ್ಕಾಲಗಳಲ್ಲಿ ಪ್ರಸರಿಸಿ ಬಾಹ್ಯರೂಪ ಅಂತಾರೂಪಗಳುಳ್ಳ ದೇಹವಾಗಿ ಕಾಣಿಸಿಕೊಳ್ಳುವುದು. ಹೀಗೆ ತನ್ನಿಂದಲೇ ಹುಟ್ಟಿ ಬಂದು ತನಗೆ ಕಾಣುತ್ತಿರುವ ತನ್ನ ಸ್ವರೂಪವನ್ನು ಕಂಡು ಅದೇ ತಾನೆಂದು ತಿಳಿದು ಆತ್ಮನು ಅಲ್ಲಿ ಜೀವಭಾವವನ್ನು ಪಡೆಯುವನು. ಆತ್ಮನಿಂದಲೇ ಹುಟ್ಟಿ ಬಂದಿರುವಂತಹ ಅಹಂಕಾರಾದಿ ಮನಸ್ಸು ದೇಹ ಎಲ್ಲವನ್ನೂ ಕಂಡು ತಾನೇ ಅದು, ತಾನೇ ಆ ದೇಹ, ತಾನೇ ಆ ಮನಸ್ಸು ಎಂಬ ಕಾರಣದಿಂದಾಗಿ ಅದೇ ಆತ್ಮನೇ ಅಲ್ಲಿ ಜೀವಭಾವವನ್ನು ಪಡೆಯುತ್ತಾನೆ. ಸರ್ವಸ್ವರೂಪನಾದ ಆತ್ಮನು ಎಲ್ಲಿ ಹೇಗೆ ಪ್ರಕಟವಾಗುವನೋ ಅಲ್ಲಿ ಹಾಗೆಯೇ ನಿಲ್ಲುವನು, ಆ ರೂಪದಲ್ಲಿಯೇ ತೋರುವನು. ದ್ರಷ್ಟುವು ಸರ್ವಾತ್ಮಕನಾದುದರಿಂದ ದೃಶ್ಯವೂ ಅವನೇ, ಕಾಣುತ್ತಿರುವುದು ಅವನೇ, ನೋಡುತ್ತಿರುವವನು ಹಾಗೂ ಕಾಣುತ್ತಿರುವುದು ಎರಡು ಅವನೇ ಎಂಬುದು ಯುಕ್ತವಾಗುವುದು. ಏಕೆಂದರೆ ದ್ರಷ್ಟುವಿದ್ದರೆ ದೃಶ್ಯವುಂಟು, ದೃಷ್ಟುವೇ ಇಲ್ಲದಿದ್ದರೆ ದೃಶ್ಯವೆಲ್ಲಿಯದು ಎಂಬುದರಿಂದ ಹೇಗೆ ಹೇಗೂ ದೃಶ್ಯಕ್ಕೆ ವಾಸ್ತವ ಸ್ಥಿತಿಯಿಲ್ಲ. ಅದರಿಂದ ಹೀಗೆ ದೃಶ್ಯವು ಕಲ್ಪಿತವಾದುದರಿಂದ ಮಿಥ್ಯಾ ಆಗಿ ದ್ರಷ್ಟುವಾದ ಬ್ರಹ್ಮವು ಸಿದ್ಧವಾಯಿತಾಗಿ ಇದು ಎಂದು ಮತ್ತೊಂದನ್ನು ಹೇಳಲು ಕಾರಣವಿಲ್ಲವಾಯಿತು. ಅನುಮಾನಾದಿಗಳಿಂದ ಪ್ರಕಾರಾಂತವಾಗಿ ಊಹಿಸೋಣವೆಂದರೆ ಪ್ರತ್ಯಕ್ಷವೇ ಅವುಗಳನ್ನು ನಿರ್ಮಿಸುವುದು, ಅನುಮಾನಾದಿಗಳೆಲ್ಲವೂ ಅದರ ಅಂಶಗಳು. ಹಿಂದಿನ ಜನ್ಮದ ಸ್ವಯತ್ನ ಮಾತ್ರವನ್ನೇ ದೈವವೆಂದುಕೊಂಡು ಅದನ್ನೂ ಉಪಾಸನೆ ಮಾಡತಕ್ಕವನು, ಅಂದರೆ ನಂಬಿ ಅದೇ ಆ ದೈವವನ್ನೇ ನಂಬಿ ಕುಳಿತಿರುವವನು ಯಾವನೋ ಅವನು ಆ ದೈವವೆಂಬುದನ್ನು ದೂರಕ್ಕೆ ನೂಕಿ ಇಂದ್ರಿಯಗಳನ್ನು ಗೆದ್ದು ಶೂರನಾಗಿ ತನ್ನ ಪೌರುಷದಿಂದ ಯತ್ನಿಸಿದರೆ ಆ ಪರಮ ಪದವನ್ನು ತನ್ನಲ್ಲಿಯೇ ಹೊಂದುವನು. ವಿಶುದ್ಧವು ಅನಂತ ರೂಪವೂ ಆದ ಆ ಪರಮವು ತಾನಾಗಿ ನಿನಗೆ ತಿಳಿದು ನೀನು ಅದನ್ನು ಪಡೆಯುವವರೆಗೂ ಆಚಾರ್ಯ ಪರಂಪರಾ ಪ್ರಾಪ್ತವಾಗಿ ಅನುಭವಿಸಿದ್ದವಾದುದರಿಂದ, ಸತ್ಯವೂ ಪ್ರಮಾಣ ಸಿದ್ಧವಾದುದರಿಂದ ಶುದ್ಧವೂ ಆದ ಮತವನ್ನು ಹಿಡಿದು ಅನುಭವಿಸಿದ್ದುದರಿಂದ ಅದು ಸತ್ಯವು, ಪ್ರಮಾಣ ಸಿದ್ಧವಾದುದರಿಂದ ಶುದ್ಧವೂ ಆದ ಮತವನ್ನು ಹಿಡಿದು ವಿಚಾರ ಮಾಡುತ್ತಿರು ಎಂದು ವಸಿಷ್ಠರು ಶ್ರೀರಾಮನಿಗೆ ಉಪದೇಶ ಮಾಡುತ್ತಿರುವರು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ಮುಮುಕ್ಷು ವ್ಯವಹಾರ ಪ್ರಕರಣದಲ್ಲಿ ಪ್ರಮಾಣ ನಿರೂಪಣ ಎಂಬ 19ನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.